ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಸವಿತಾ ಇವತ್ತು ಫುಲ್ ಜೋಶಲ್ಲಿ ಮಾತಾಡ್ತಾ ಇದ್ದಾರೆ, ನಮಸ್ಕಾರ ನಮಸ್ಕಾರ ಅಂತ ಎರಡು ಸಲ ಹೇಳ್ತಾ ಇದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಹೇಳ್ತಿದ್ರಲ್ಲ, ಆ ರೀತಿ ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು, ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ನಮ್ಮ ಕಲಬುರಗಿಯ ಹಿಂದೂ ಮಹಾಗಣಪತಿ ದರ್ಶನ ಹಾಗೂ ನನ್ನ ತವ್ರ ಮನೆಯಲ್ಲಿ ಗಣಪತಿ, ನನ್ನ ತವ್ರ ಮನೆಯ ಗಣಪತಿ ಉತ್ಸವ ಮೆರವಣಿಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಮೆರವಣಿಗೆ ಹಾಗೂ ವಿಸರ್ಜನಾ ಕಾರ್ಯಕ್ರಮದ ವಿಡಿಯೋ ಸ್ನೇಹಿತರೆ ನೋಡ್ಕೊಂಬನ್ನಿ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಇದು ನಮ್ಮ ಕಲಬುರಗಿಯಲ್ಲಿ ಸಿಟಿ ಇದರಲ್ಲಿ ಕುಂದ್ರಿಸಿರುವಂಥ ಸೂಪರ್ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಇಟ್ಟಿರುವಂಥ ಬೆಳ್ಳಿ ಗಣಪತಿ ಸ್ನೇಹಿತರೆ. ನಾವು ಹೋಗಿದ್ದಾಗ ಇನ್ನೂ ಸ್ವಲ್ಪ ಆವಾಗಲೇ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ಹೂನಾರ ಎಲ್ಲ ತೊಗೊಂಡು ಹೋಗ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ತಡ ಆಗುತ್ತೆ, ಯಾಕಂದರೆ ಯಾರು ಪೂಜೆ ನಮ್ದು ಇವತ್ತಿನ ದಿನ ಪ್ರಸಾದದ್ದು ಹಾಗೆ ಪೂಜೆದು ಎಲ್ಲ ನಮ್ಮದು ಅಂತ ಹೇಳ್ಕೊಂಡಿರ್ತಾರಲ್ವ, ಅವ್ರು ಬರೋವರೆಗೂ ಅವರು ಪ್ರಾರಂಭ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ದೇವ್ರ ದರ್ಶನ ಮಾಡಿಕೊಂಡು ಹಾಗೆಯೇ ಪ್ರಸಾದ ಎಲ್ಲ ಕಾಯ್ಕೊಂಡು ಕೂತ್ಕೊಂಡ್ರೆ ತುಂಬ ತಡ ಆಗುತ್ತೆ ಅನ್ನೋದಕ್ಕೋಸ್ಕರ ನೆಕ್ಸ್ಟು ಹಿಂದೂ ಮಹಾಗಣಪತಿ ನೋಡಬೇಕಾಗಿತ್ತಲ್ವ, ಇಲ್ಲಿ ಬಂದಿದ್ದೀವಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಮ್ಮ ಏನು ಅಪ್ಪನ ಗುಡಿ ಅಂತ ಹೇಳ್ತೀವ, ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ರೋಡ್ ಬರುತ್ತಲ್ವ, ಆ ಕಡೆ ನಮ್ಮ ಕಲಬುರಗಿಯ ಕೋಟೆ ಇದೆಯಲ್ಲ ಅಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ನಿಮಗೆ ಪಕ್ಕದಲ್ಲಿ ಒಂದೊಂದು ಸಲ ಒಂದೊಂದು ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೇನ ತುಂಬಾ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಸ್ನೇಹಿತರೆ. ನನ್ನ ಮಗ ಹೇಳ್ತಾರೆ, ನನ್ನ ಮಕ್ಕಳು ನಮ್ಮ ಯಜಮಾನ್ರು ಆಲ್ರೆಡಿ ಮುಂಚೆನೇ ಬಂದು ನೋಡ್ಕೊಂಡು ಹೋಗಿದ್ರು ಸ್ನೇಹಿತರೆ, ನಾನೇ ಬಂದಿರಲಿಲ್ಲ. ನಂತರದಲ್ಲಿ ನಮಿಗೂ ಕರ್ಕೊಂಡು ಬಂದರು. ಮಾರ್ಕೆಟ್ಗೆಲ್ಲ ಹೋಗಿ ಒಳಗಡೆ ಮಾರ್ಕೆಟಲ್ಲಿ ಸೂಪರ್ ಮಾರ್ಕೆಟಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿರುವಂಥ ಗಣಪತಿ ವರ್ಷ ವರ್ಷ ಪ್ರತಿ ವರ್ಷ ಹೋಗ್ತಾ ಇದೆ ಸ್ನೇಹಿತರೆ ನೋಡ್ಕೊಂಬರೋದಕ್ಕೆ. ಈ ವರ್ಷನೇ ಸ್ವಲ್ಪ ಅದು ಇದು ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಮಳೆ ಸ್ನೇಹಿತರೆ, ಗಣಪತಿ ಏನು ಇಟ್ಟಾಗ ಗಣಪತಿ ಬರೋದಿನ ಮಳೆ ಪ್ರಾರಂಭ ಆಗಿತ್ತು. ಕಂಟಿನ್ಯೂಸ್ ಒಂದು 4-3 ದಿನ ಕಂಟಿನ್ಯೂಸು, ಮತ್ತು ಇನ್ನೊಂದೆರಡು ದಿನ ಹಾಗೇನೆ ಸ್ವಲ್ಪ ಹನಿ ಹನಿ ಬರೋದು ಈ ರೀತಿಯಾಗಿ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಕರ್ಕೊಂಡೋಗ್ಲಿಲ್ಲ. ಹಾಗೆಯೇ ಈ ಇದೇನು ಝೂಮರ್ ಟೈಪ್ ಇದನ್ನ ಲೈಟಿಂಗ್ಸಿಂದ ಹಾಕಿದ್ರಲ್ಲ ಸ್ನೇಹಿತರೆ, ಇದ್ರ ಮುಂದೆ ಅಂತೂ ಫೋಟೋ ತೊಗೊಳ್ಳೋದಕ್ಕೆ ಸ್ನೇಹಿತರೆ, ಫೋಟೋ ವಿಡಿಯೋ ಎಷ್ಟು ಜನ ನೂಕ್ ನೂಕ್ಲು ಅಂದ್ರೆ ಗಣಪತಿ ನೋಡೋದಕ್ಕಿಂತ ಇದ್ರ ಹತ್ರ ಫೋಟೋ ತೆಕ್ಕೊಳ್ಳೋದಕ್ಕೇನೆ ಸೆಲ್ಫಿ ತಗೊಳ್ಳೋದಕ್ಕೆ ಮುಗಿ ಬೀಳ್ತಾ ಇದ್ರು ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಹಾಗೇನೆ ದರ್ಶನ ಮಾಡ್ಕೊಂಡು ಬಂದಿದ್ದ ತಕ್ಷಣದಲ್ಲಿ ಸ್ವಲ್ಪ ಸ್ವಲ್ಪ ಪ್ರಸಾದನೂ ಕೊಡ್ತಾಯಿದ್ರು ಸ್ನೇಹಿತರೆ. ಲಾಡುಂಡೆಗಳು ಎಲ್ರಿಗೂ ಒಂದು ಲಾಡುಂಡೆಯಲ್ಲಿ ಸ್ವಲ್ಪ ಇಷ್ಟೊಂದು ಜನಕ್ಕೆ ಕೊಡ್ತಾಯಿದ್ರು. ಒಂದೆರಡು ಬಾಕ್ಸ್ ಇಟ್ಕೊಂಡಿದ್ರು. ನಮ್ಮ ಮನೇಲಿ ಹೇಳ್ತಾಯಿದ್ರು ಅಷ್ಟೊಂದು ಇಟ್ಕೊಂಡಿದ್ದಾರೆ, ಎಲ್ರಿಗೂ ಕೊಡೋದು ಬಿಟ್ಟು ಸ್ವಲ್ಪ ಸ್ವಲ್ಪ ಇದನ್ನು ಮಾಡಿಕೊಡ್ತಾಯಿದ್ದಾರೆ ಅಂತ. ಹಾಗೆ ನಾವು ಹೋಗಿದ್ವಲ್ವ, ಆವಾಗಲೇ ಪೂಜೆನೂ ಆಗ್ತಾಯಿತ್ತು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆಯೇ ಗಂಧ ಎಲ್ಲ ಹಚ್ಚಿದ್ರಲ್ವ ಹಣೆಗೆ, ಅದು ಇನ್ನೂ ಒಂಥರ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ನಮ್ಮ ಕಲಬುರಗಿಯ ಹಿಂದೂ ಮಹಾಗಣಪತಿ ಈ ರೀತಿಯಾಗಿ ಇದೆ ನೋಡಿ ಸ್ನೇಹಿತರೆ. ಹಾಗೆಯೇ ಫಂಕ್ಷನ್ಗಳೆಲ್ಲ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ಗಳೆಲ್ಲ ಇಟ್ಕೊಂಡಿದ್ರು ಸ್ನೇಹಿತರೆ. ಮಕ್ಳುಗಳ್ದು ಡ್ಯಾನ್ಸು ಎಲ್ಲದು ಹಾಡು ಈ ರೀತಿಯಾಗಿ ಎಲ್ಲ ಇತ್ತು. ಆದರೆ ನಾವು ಅದೆಲ್ಲ ನೋಡಿ, ಹಾಗೆ ಚಂದಮಾಮ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಜನಸಂಖ್ಯೆನೂ ಅಷ್ಟೇ ತುಂಬ ಇತ್ತು ಸ್ನೇಹಿತರೆ. ಎಲ್ಲ ಲೈನ್ ಹಚ್ಚಿ ನಿಂತ್ಕೊಂಡ್ಬಿಟ್ಟಿದ್ರು, ಲೈನ್ಗೆ ಸರ್ತಿ ಸಾಲಲ್ಲಿ ಹೋಗ್ತಾಯಿದ್ರು. ಹಾಗೆಯೇ ಸ್ವಲ್ಪ ಇಳಿಯುವಾಗೂ ಸ್ವಲ್ಪ ಹುಷಾರಾಗಿ ಹತ್ಬೇಕು, ಇಳಿಬೇಕಾಗಿತ್ತು. ಈ ರೀತಿಯಾಗಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಲೈನ್ ನಿಂತಿದ್ದಾರೆ ಅಂತ. ನಾವು ಹೋಗಿ ಬಂದಿದ್ದೆ ಬೆಸ್ಟ್ ಆಯ್ತಪ್ಪ, ಒಳ್ಳೇದಾಯಿತು ಅಂತ ಅಂದ್ಕೊಳ್ತಾ ಹಾಗೆ ಮಾತಾಡ್ಕೊಳ್ತಾ ಬರ್ತಿದ್ದೀವಿ ಸ್ನೇಹಿತರೆ. ನಮ್ಮ ಕಲಬುರ್ಗಿಯ ಕೋಟೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಅದನ್ನು ಒಂದು ಸಲ ತೋರಿಸ್ಬೇಕು ನಿಮ್ಮೆಲ್ರಿಗೂ. ಸಾಧ್ಯವಾದರೆ ಒಂದು ಸಲ ವಿಡಿಯೋ ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ಅದರೊಳಗಡೆ ಇಲ್ಲಿ ವಾಯ್ಸ್ ಬಂದುಬಿಟ್ಟು ಮ್ಯೂಟ್ ಮಾಡಿದ್ದೀನಿ ಸ್ನೇಹಿತರೆ. ಏನಕ್ಕಂದರೆ ಕಾಪಿರೈಟ್ ಪ್ರಾಬ್ಲಮ್ ಬರುತ್ತೆ ನಮಗೆ ಅನ್ನೋದಕ್ಕೋಸ್ಕರ. ಹಾಡೆಲ್ಲ ಹಾಕ್ಬಿಟ್ಟಿದ್ರಲ್ವ, ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಾಯಿತ್ತು, ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ಸಂಜೆ ಅಂತಂದರೆ ಇಲ್ಲಿ ಆಲ್ರೆಡಿ ಇಲ್ಲಿಗೆ ಟೈಮ್ ಬಂದುಬಿಟ್ಟು ಎಷ್ಟಾಗಿತ್ತಂದರೆ 8:30 ಏನೋ ಟೈಮ್ ಆಗಿತ್ತು ಸ್ನೇಹಿತರೆ. ಈ ಟೈಮಲ್ಲಿ ಬಂದುಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆಯೇ ಬೆಳದಿಂಗಳು ಬೆಳಕು ಬೇರೆ ಚೆನ್ನಾಗಿ ಕಾಣಿಸ್ತಾಯಿತ್ತು ಸ್ನೇಹಿತರೆ. ಆದರೆ ನಮಗೂ ಬೇಗ ಮತ್ತು ಮಾರ್ಕೆಟಲ್ಲೆಲ್ಲ ಗಣಪತಿ ನೋಡ್ಕೊಂಬರ್ಬೇಕಾಗಿತ್ತು ಸ್ನೇಹಿತರೆ. ಆದರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಮತ್ತೆ ದೂರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದು ಡೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಬಂದ್ಬಿಟ್ಟು ಸ್ನೇಹಿತರೆ. ಒಂದೇ ದಿನ ಆಂಜನೇಯ ಸ್ವಾಮಿದು, ಗಣಪತಿದು ಈ ರೀತಿಯಾಗಿ ತುಂಬಾ ಸುತ್ತಾಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಕರ್ಕೊಂಡು ಬಂದರು, ಸಾಕು, ಮತ್ತೆ ಕರ್ಕೊಂಡು ಬರ್ತೀನಿ ಇನ್ನೊಂದು ದಿನ ಅಂತೇಳಿ. ಹಾಗೆಯೇ ಇಲ್ಲಿ ನೆಕ್ಸ್ಟು ಮನೆಗೆ ಬರ್ತಾ ಇಲ್ಲಿ ದಾರಿಯಲ್ಲಿ ಇಲ್ಲೊಂದು ಗಣಪತಿ ಕೂಡಿಸಿದ್ರು. ಅದನ್ನು ಚೆನ್ನಾಗೆಲ್ಲ ಅವತ್ತಿನ ದಿನವೇ ವಿಸರ್ಜನೆ ಮಾಡೋದಿತ್ತಲ್ವ, ಅಲ್ಲೂ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಸ್ನೇಹಿತರೆ. ಹಾಗೆಯೇ ಅದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರದಲ್ಲಿ ಇದು ಬಂದುಬಿಟ್ಟು ನಮ್ಮೂರಿನ ಗಣಪತಿ ವಿಸರ್ಜನಾ ಕಾರ್ಯಕ್ರಮದ ಸ್ನೇಹಿತರೆ. ನಮ್ಮ ತವ್ರ ಮನೆಯಲ್ಲಿ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ರಲ್ವ, ಅದ್ರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಕಳಿಸಿದ್ರು. ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಎಷ್ಟು ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ಗಣಪತಿ ಅಂದ್ರೇ ಒಂಥರ ನಿಜವಾಗ್ಲೂ ತುಂಬ ತುಂಬ ಅಂತಂದರೆ ಗಣಪತಿ ಎಷ್ಟು ಖುಷಿ, ಎಷ್ಟು ಆನಂದ. ಇಲ್ಲಿ ನಮ್ಮ ತಂಗಿ ಮಕ್ಕಳು, ನಮ್ಮ ತಮ್ಮನ ಮಕ್ಕಳು ಬೈತಾ ಇದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಖುಷಿ ಆಗಿದ್ದಾರೆ, ಅವ್ರಿಗೆ ಒಂಥರ ಖುಷಿ ಸ್ನೇಹಿತರೆ. ಎಷ್ಟು ಖುಷಿ ಅಂದರೆ ನಿಜವಾಗ್ಲೂ. ಅದಕ್ಕೇ ಮಕ್ಕಳುಗಳು ಹಳ್ಳಿಯಲ್ಲಿ ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಹಬ್ಬ ಏನಂತಂದ್ರೂ ಹಳ್ಳಿನೇ ಸ್ನೇಹಿತರೆ, ಅಷ್ಟು ಖುಷಿಯಿಂದ ಸಂಭ್ರಮಿಸ್ತಾರೆ. ಇಲ್ಲಿ ನಮ್ಮಮ್ಮ ಬಂದ್ಬಿಟ್ಟು ಎಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ, ಹಣ್ಣು ಕಾಯಿ ನೈವೇದ್ಯ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ಪ್ರತಿಯೊಬ್ಬರು 9 ದಿನದವರೆಗೂ ಎಲ್ಲರೂ ಹೋಳ್ಗೆ ಕಡುಬು ಎಲ್ಲ ಈ ರೀತಿಯಾಗಿ ಮಾಡಿ ಎಲ್ಲ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದಾರಲ್ಲ, ಅವತ್ತಿನ ದಿನ ಮತ್ತೆ ಎಲ್ಲರೂ ಇನ್ನೊಂದು ಸಲ ಪೂಜೆ ಮಾಡಿಸ್ತಾ ಇದ್ದಾರೆ. ನಮ್ಮ ತಮ್ಮನ ಹೆಂಡತಿ ಹಾಗೆಯೇ ನಮ್ಮಮ್ಮ ಎಲ್ಲರೂ ಇದ್ದಾರೆ ಸ್ನೇಹಿತರೆ ಇಲ್ಲಿ ಬಂದುಬಿಟ್ಟು. ಹಾಗೆಯೇ ಅದು ಕ್ಲಿಪ್ಪಿಂಗ್ಸ್ ಒಂದು ಕಳಿಸಿದ್ರು. ಹಾಗೆಯೇ ನೋಡಿ ಇಲ್ಲೆಲ್ಲ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಮತ್ತೆ ಅದೇ ಡ್ಯಾನ್ಸು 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 ಸ್ನೇಹಿತರೆ. ಹಾಗೆಯೇ ನಮ್ಮ ಹೊಲದ ಹತ್ರನೇ ಕಟ್ಟೆ ಇದೆಯಲ್ವಾ, ಅಲ್ಲಿ ವಿಸರ್ಜನೆ ಮಾಡುವಂಥದ್ದು ತುಂಬಾ ಚೆನ್ನಾಗಿ ಅದು ಒಂದು ವ್ಯೂ ಬಂದುಬಿಟ್ಟು ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು ನನಗೆ. ಅದನ್ನು ನೋಡಿದಾಗ ಮತ್ತೆ ಅಲ್ಲಿಗೆ ಹೋಗಿ ಬನ್ನೇನೋ ಅನ್ನೋಷ್ಟು ಅಷ್ಟು ಖುಷಿ ಆಗ್ತಾಯಿತ್ತು ಸ್ನೇಹಿತರೆ.
ಹಾಗೆಯೇ ಮಕ್ಕಳನ್ನೆಲ್ಲ, ಚಿಕ್ಕ ಮಕ್ಕಳು ಎಲ್ಲ ಗಣಪತಿಯನ್ನು ಟ್ಯಾಕ್ಟ್ರ್ ಒಳಗಡೆ ಕೂರಿಸಿದಾರಲ್ವ, ಅಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ಹೋಗಿ ಕೂತ್ಕೊಂಡಿದ್ದಾರೆ. ಮತ್ತು ಕೆಳಗೆ ಇಳಿದು ಬರೋದು, ಡ್ಯಾನ್ಸ್ ಮಾಡೋದು, ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ನೋಡ್ಕೊಂಬನ್ನಿ, ಸ್ವಲ್ಪ ಮ್ಯೂಸಿಕ್ ಅದು ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಹಾಗೆಯೇ ನಮ್ಮ ತಂಗಿ ಮಗ ಹೇಳ್ತಾ ಇದ್ದ, ದೊಡ್ಡಮ್ಮ ಆಂಟಿನೂ ಡ್ಯಾನ್ಸ್ ಮಾಡ್ತು ಅಂತೇಳಿ. ನಮ್ಮಮ್ಮಗೆ ಅಜ್ಜಿ ಅಂತ ಅನ್ನಲ್ಲ, ಆಂಟಿ ಅಂತಾನೆ ಅನ್ನೋದು. ಡ್ಯಾನ್ಸ್ ಮಾಡ್ತಾಯಿತ್ತು, ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು ಹೆಣ್ಮಕ್ಳೆಲ್ಲ ಅಂತ ಹೇಳಿ ಹೇಳ್ತಾ ಇದ್ದ. ನಮ್ಮಮ್ಮ ಏನೋ ಚಾಡಿ ಹೇಳ್ತೀಯಾ, ಹೇಳು ಹೇಳು ಅಂತೇಳಿ ಎದುರಿಸ್ತಾ ಇದ್ನಂತೆ. ದೊಡ್ಡಮ್ಮಗೆ ಹೇಳ್ತೀನಿ ನಡಿ, ಡ್ಯಾನ್ಸ್ ಮಾಡ್ತಿದ್ಯಲ್ಲ ನೀನು ಅಂತೇಳಿ ಅದಕ್ಕೆ ಹೇಳ್ತಾ ಇದ್ದ. ಬಿಡಪ್ಪ ಮಾಡಲಿ, ಅವರಿಗೂ ಫುಲ್ ಖುಷಿ ಅಲ್ಲ ಒಂದು ಅಂತ ಹೇಳ್ತಾ ಇದ್ದೆ. ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡಿದೀಯ ಅಂತೇಳಿ ಎಲ್ಲ ಹೇಳ್ತಾ ಇದ್ದೆ. ಹಾಗೆಯೇ ಎಲ್ಲರೂ ಡ್ಯಾನ್ಸ್ ಮಾಡಿ, ಹಾಗೆಯೇ ಸ್ವಲ್ಪ ನಿಧಾನಕ್ಕೆ ಟ್ಯಾಕ್ಟ್ರಲ್ಲೆಲ್ಲ ಮುಂದಕ್ಕೆ ಓಡಿಸ್ಕೊಳ್ತಾ ನಿಧಾನಕ್ಕೆ ಎಂಜಾಯ್ ಮಾಡಿಕೊಂಡು ಗಣಪತಿನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ ವಿಸರ್ಜನೆ ಮಾಡೋದಕ್ಕೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಒಂದು ಎಲ್ಲರೂ ನಿಂತ್ಕೊಂಡು ಮಾತಾಡೋದು, ಹಾಗೆಯೇ ಟ್ಯಾಕ್ಟರ್ ನೋಡಿ ನಿಧಾನಕ್ಕೆ ಮುಂದಕ್ಕೆ ಹೋಗ್ತಾ ಇದೆ ಸ್ನೇಹಿತರೆ. ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವರಿಬ್ಬರು ಬಂದುಬಿಟ್ಟು ನಮ್ಮೂರಿನ ಮಕ್ಕಳು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಗಂಡ ಹೆಂಡ್ತಿ ಇಬ್ಬರು ಅಂದರೆ ತುಂಬಾ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಆದರೆ ನಾನು ಅವ್ರು ಏನಾದರೂ ಅಂದ್ಕೊಳ್ಬೋದು ಅನ್ನೋದಕ್ಕೋಸ್ಕರ ನಾನು ಹಾಕಿಲ್ಲ. ನಮ್ಮೂರಲ್ಲಿ ಗಣಪತಿ ವಿಸರ್ಜನೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ಕೊಂಡು ಬನ್ನಿ.
ಕುಡಿಬೇಕು ಕುಡಿಬೇಕು.
ಬಿಡ, ಹೂವು ಆಗ್ತೈತಿ ಎಲ್ಲಾರು ಬಿಡ, ಅದ್ರೊಳಗೆ ಬಿಟ್ಟು ಬಾ. ತರ್ಬೇಡ ಬಾ, ಏನ್ ತರ್ಬೇಡ, ಏನ್ ತರ್ಬೇಡ, ಬರ್ರಿ, ಅದೇ ಇರ್ಲಿ.
ಪಲ್ಲಾರ ಕೊಡು ಹಂಗೆ. ಕೊಡ್ಲಾ ಅಣ್ಣಾಜಿ, ನೀನೇ ಕೊಡ್ಲಾ, ಕೊಡ್ರ ಕೊಡ್ರ ಕೊಡ್ರ.
ಅಲ್ಲಾಜಿ ಕೊಡ, ಕೊಡ ಅಲ್ಲಾಜಿ.
ಗೆಳೆಯ.
ಖಾಲಿ ಖಾಲಿ. ಕೊಡ್ರ ಕೊಡ್ರ, ಪಲ್ಲಾರ ಕೊಡ್ರ ಫಸ್ಟ್.